ॐ नमः शक्ति शिवाय। ॐ नमः।
ಹೃದಯ ಮುದ್ರ, ಮೃತ ಸಂಜೀವಿನಿ ಮುದ್ರ ಅಥವಾ ಅಪಾನ ವಾಯು ಮುದ್ರ, ಹೀಗೆ ಹಲವು ಹೆಸರುಗಳಿಂದ ಈ ಮುದ್ರಾವನ್ನ ಕರೀತಾರೆ. ಹೆಸರೇ ಹೇಳುವ ಹಾಗೆ ಈ ಮುದ್ರಾ ಮಾಡುವುದರಿಂದ ನಮಗೆ ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು ಬರುವಂಥದ್ದು ತುಂಬಾನೇ ಕಡಿಮೆ. ಹಾಗೆ ಒಂದು ವೇಳೆ ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳೇನಾದರೂ ಇದ್ದರೆ ಅದನ್ನ ಈ ಮುದ್ರಾ ಮಾಡುವುದರ ಮೂಲಕ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಈಗಿನ ಸಮಯದಲ್ಲಿ ಯಾವುದೇ ತರಹದ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಬರುವಾಗ ನಿಮ್ಮ ವಯಸ್ಸೆಷ್ಟು ಅಂತ ಕೇಳ್ಕೊಂಡು ಬರಲ್ಲ. ನಿಮ್ಮ ಜೀವನ ಶೈಲಿ ಚೆನ್ನಾಗಿಲ್ಲ ಅಂದ್ರೆ ಯಾವ ಸಮಯದಲ್ಲಿ ಬೇಕಾದ್ರೂ ಯಾವ ಏಜಲ್ಲಿ ಬೇಕಾದ್ರೂ ಬರುವಂತ ಚಾನ್ಸಸ್ಸು ತುಂಬಾನೇ ಇದೆ. ಹಾಗಾಗಿ ನಮ್ಮ ಜೀವನ ಶೈಲಿಯನ್ನ ಸರಿಪಡಿಸುವುದರ ಜೊತೆಗೆ ಈ ಮುದ್ರಾವನ್ನ ದಿನನಿತ್ಯ ಒಂದು 5 ನಿಮಿಷ ಅಭ್ಯಾಸ ಮಾಡಿದರೆ ನಿಮಗೆ ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು ಬರುವಂಥದ್ದು ತುಂಬಾನೇ ಕಡಿಮೆ ಆಗಿರುತ್ತೆ. ಇವಾಗ ಈ ಹೃದಯ ಮುದ್ರವನ್ನ ಮಾಡುವಂತಹ ವಿಧಾನ ಹೇಗೆ ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ಬಲಗೈಯಲ್ಲಿ ಎರಡನೇ ಬೆರಳನ್ನ ನಮ್ಮ ಶುಕ್ರ ಸ್ಥಾನಕ್ಕೆ ತರಬೇಕು. ಇದಾದ ನಂತರ ಹೆಬ್ಬೆರಳಿಂದ ಮಧ್ಯದ ಬೆರಳು ಹಾಗೂ ಉಂಗುರದ ಬೆರಳನ್ನ ಸ್ಪರ್ಶಿಸಬೇಕು. ಸೊ ಕಿರು ಬೆರಳು ನೇರವಾಗಿರ್ಬೇಕು. ಇದು ಹೃದಯ ಮುದ್ರ ಮಾಡುವಂತಹ ವಿಧಾನ. ಈ ಮುದ್ರಾಕ್ಕೆ ಈ ಮೂರು ಹೆಸರುಗಳು ಹೇಗೆ ಬಂತು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಹೃದಯ ಮುದ್ರಾ ಅನ್ನುವಂಥ ಹೆಸರು. ಈ ಮುದ್ರಾ ಮಾಡುವುದರಿಂದ ನಿಮಗೆ ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಹೇಗೆ? ಈ ಮುದ್ರಾ ಮಾಡುವುದರಿಂದ ರಕ್ತನಾಳಗಳಲ್ಲಿ ಸೇರ್ಕೊಂಡಿರುವಂತಹ ಕಲ್ಮಶಗಳು, ಹೆಚ್ಚಿನ ಪ್ರಮಾಣದ ಕೊಬ್ಬಿನ ಅಂಶಗಳೇನಿದೆ ಅವೆಲ್ಲವೂ ಕೂಡ ದೇಹದಿಂದ ಹೊರಗಡೆ ಹೋಗಿ ಅಲ್ಲಿ ಒಂದು ಉತ್ತಮವಾದ ರಕ್ತ ಪರಿಚಲನೆ ಆಗುವ ಹಾಗೆ ಈ ಮುದ್ರಾ ಸಹಾಯ ಮಾಡುತ್ತೆ. ಇದರಿಂದ ಹೃದಯದ ಕ್ಷಮತೆ ಅನ್ನೋದು ಹೆಚ್ಚಾಗಿ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರೋದು ತುಂಬಾನೇ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಈ ಮುದ್ರಾ ಮಾಡೋದರಿಂದ ನಮ್ಮ ನರಮಂಡಲ ವ್ಯವಸ್ಥೆಯಲ್ಲಿರುವಂತಹ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅನ್ನ ಆಕ್ಟಿವೇಟ್ ಮಾಡುತ್ತೆ. ಈ ಒಂದು ನರಮಂಡಲದ ವ್ಯವಸ್ಥೆ ಜಾಗೃತಗೊಂಡಾಗ ಹೃದಯಕ್ಕೆ ಸಂಬಂಧಪಟ್ಟಂತಹ ಮಾನಸಿಕವಾಗಿರುವಂತಹ ಒಂದು ಭಾವನೆಗಳು, ಹಾಗೆ ಶಾರೀರಿಕವಾಗಿ ನೀವೆಲ್ಲಾದ್ರೂ ಹೃದಯಕ್ಕೆ ತುಂಬಾನೇ ಕೆಲಸ ಕೊಟ್ಟಿದ್ರೆ ಇದರಿಂದ ಹೃದಯದ ಬಡಿತ ಅನ್ನೋದು ಹೆಚ್ಚು ಆಗ್ಬೋದು, ಹೃದಯದ ಬಡಿತ ಅನ್ನೋದು ಕಮ್ಮಿನೂ ಆಗ್ಬೋದು. ತುಂಬಾ ಮಾನಸಿಕವಾಗಿ ಜರ್ಜರಿತವಾದಾಗ ಹೃದಯದ ಬಡಿತ ಕಮ್ಮಿ ಆಗಿರುತ್ತೆ. ತುಂಬಾ ಶಾರೀರಿಕವಾಗಿ ನೀವು ನೋವನ್ನ ಕೊಟ್ಟಾಗ ಹೃದಯದ ಬಡಿತ ಹೆಚ್ಚಾಗಿರುತ್ತೆ. ಇದರಿಂದ ನಿಮಗೆ ಯಾವುದೇ ಸಮಯದಲ್ಲಿ ಬೇಕಾದ್ರೂ ಹೃದಯಾಘಾತ ಆಗುವಂತಹ ಸಂಭವವಿದೆ. ಆದರೆ ಈ ಮುದ್ರವನ್ನ ನೀವು ಮಾಡಿದಾಗ ನಿಮ್ಮ ಹೃದಯದ ಬಡಿತದ ಗತಿಯನ್ನ ಸಹಜ ಸ್ಥಿತಿಗೆ ತರುವಲ್ಲಿ ಸಹಾಯ ಮಾಡುತ್ತೆ. ಅದು ಕೂಡ ನರಮಂಡಲ ವ್ಯವಸ್ಥೆಯಲ್ಲಿರುವಂತಹ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅನ್ನ ಆಕ್ಟಿವೇಟ್ ಮಾಡೋದರ ಮೂಲಕ. ಸೊ ಈ ರೀತಿ ಹೃದಯಕ್ಕೆ ಇಷ್ಟೊಂದು ಸಹಾಯ ಮಾಡಿರೋದ್ರಿಂದ ಈ ಮುದ್ರಾವನ್ನ ನಾವು ಹೃದಯ ಮುದ್ರಾ ಅಂತ ಕರಿತೀವಿ. ಅದೇ ರೀತಿ ಮೃತ ಸಂಜೀವಿನಿ ಮುದ್ರಾ ಅಂತಾನೂ ಹೇಳ್ತಾರೆ. ಯಾರಿಗಾದರೂ ಹೃದಯಾಘಾತ ಆದಾಗ ಅಲ್ಲಿ ಯಾವ ವ್ಯಕ್ತಿಗೆ ಈ ಮುದ್ರಾದ ಬಗ್ಗೆ ಸ್ವಲ್ಪ ಜ್ಞಾನ ಇರುತ್ತೋ ಆ ಒಂದು ಸಮಯದಲ್ಲಿ ಆ ಹೃದಯಾಘಾತದ ವ್ಯಕ್ತಿಯ ಕೈಗಳನ್ನ ಹಿಡಿದು ಈ ಮುದ್ರಾವನ್ನ ಒಂದು 5ರಿಂದ 10 ನಿಮಿಷ ಮಾಡಿದ್ರೆ ಮತ್ತೆ ಪುನಃ ಆ ವ್ಯಕ್ತಿ ಸಹಜ ಸ್ಥಿತಿಗೆ ಬರುವಂತಹ ಎಲ್ಲ ಚಾನ್ಸಸ್ಗಳು ಇದೆ ಅಂತ ಹೇಳ್ತಾರೆ. ಆದರೆ ಪ್ರಾಕ್ಟಿಕಲಿ ನಾವು ಯೋಚನೆ ಮಾಡಿದಾಗ ಇದು ಸ್ವಲ್ಪ ಕಷ್ಟ. ಯಾಕಂದ್ರೆ ಯಾರಿಗಾದ್ರೂ ಹೃದಯಾಘಾತ ಆದಾಗ ಇಷ್ಟೊಂದು ಸಮಯ ಇರಲ್ಲ. ನೀವು ಮಾಡ್ತೀನಿ ಅಂದ್ರೂ ಕೂಡ ನಿಮಗೆ ಅವಕಾಶ ಕೊಡ್ತಾರಾ ಇಲ್ವೋ ಗೊತ್ತಿಲ್ಲ. ಸೊ ತಕ್ಷಣ ಆಸ್ಪತ್ರೆಗೆ ಸೇರ್ಸೋದಕ್ಕೇನೆ ಪ್ರಯತ್ನ ಪಡ್ತಾರೆ ಹೊರತು ಯಾರೂ ಕೂಡ ನಿಮ್ಮ ಈ ಮಾತುಗಳನ್ನ ಕೇಳುವಂತ ಸ್ಥಿತಿಯಲ್ಲಿ ಇರಲ್ಲ. ಹಾಗಾಗಿ ಪ್ರಾಯೋಗಿಕವಾಗಿ ಸ್ವಲ್ಪ ಕಷ್ಟ. ಆದರೆ ಎಷ್ಟೋ ಪುಸ್ತಕಗಳು ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಇದು ಸಾಧ್ಯವಿದೆ ಅಂತ ಹೇಳಿ ಅದಕ್ಕೆ ಇದರನ್ನ ಮೃತ ಸಂಜೀವಿನಿ ಮುದ್ರಾ ಅಂತಾನೂ ಕರೆದಿದ್ದಾರೆ. ಮೂರನೇದಾಗಿ ಅಪಾನ ವಾಯು ಮುದ್ರಾ. ಈ ಮುದ್ರವನ್ನ ಸೂಕ್ಷ್ಮವಾಗಿ ನೀವು ಗಮನಿಸಿದಾಗ ಇಲ್ಲಿ ಎರಡು ಮುದ್ರಗಳ ಸಮ್ಮಿಲನ ಆಗುತ್ತೆ. ಅಂದ್ರೆ ಮೊದಲನೇದು ಅಪಾನ ಮುದ್ರ, ಎರಡನೆಯದು ವಾಯು ಮುದ್ರ. ಅಪಾನ ಅನ್ನುವಂಥದ್ದು ದಶ ಪ್ರಾಣಗಳಲ್ಲಿ ಬರುವಂತಹ ಒಂದು ಪ್ರಾಣ. ಈ ಪ್ರಾಣ ನಾಭಿ ಕೇಂದ್ರದಲ್ಲಿ ನೆಲೆ ನಿಂತಿರುತ್ತೆ. ಕೆಳಮುಖವಾಗಿ ಈ ಪ್ರಾಣ ಚಲಿಸುತ್ತಾ ಇರುತ್ತೆ. ಕೆಳಮುಖವಾಗಿ ಈ ಪ್ರಾಣ ಚಲಿಸುವುದರಿಂದ ದೇಹದಲ್ಲಿ ಇರುವಂತಹ ಎಲ್ಲಾ ತರಹದ ಕಲ್ಮಶಗಳು ದೇಹದಿಂದ ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಒಂದು ವೇಳೆ ದೇಹದಲ್ಲಿ ಕಲ್ಮಶಗಳು ಅಂದ್ರೆ ವಿಷವಸ್ತುಗಳು ಜಾಸ್ತಿ ಆದಾಗ ಯಾವುದೇ ತರಹದ ಗಂಭೀರವಾದ ಸಮಸ್ಯೆ ಬರುವಂತ ಸಾಧ್ಯತೆಗಳಿದೆ. ಹಾಗಾಗಿ ಈ ಮುದ್ರ ಮಾಡೋದರಿಂದ ಅಪಾನ ಪ್ರಾಣ ಅನ್ನೋದು ಜಾಗೃತಗೊಂಡು ದೇಹದಲ್ಲಿರುವಂತ ವಿಷವಸ್ತುಗಳನ್ನ ಹೊರಗಡೆ ಹಾಕಿ ಆರೋಗ್ಯವನ್ನ ಕಾಪಾಡೋಕೆ ಸಹಾಯ ಮಾಡುತ್ತೆ. ಈ ಮುದ್ರವನ್ನ ಮಾಡುವಂತ ವಿಧಾನ ಹೇಗೆ ಅಂದ್ರೆ, ಹೆಬ್ಬೆರಳನ್ನ ಮಧ್ಯದ ಬೆರಳು ಉಂಗುರದ ಬೆರಳಿಗೆ ಸ್ಪರ್ಶಿಸಬೇಕು. ಇದನ್ನ ಅಪಾನ ಮುದ್ರಾ ಅಂತ ಕರೀತಾರೆ. ಹಾಗೆ ಇನ್ನೊಂದು ಮುದ್ರಾ ಇದರಲ್ಲಿ ಬರುವಂತದ್ದು ವಾಯು ಮುದ್ರಾ. ವಾಯು ಅಂದರೆ ಗಾಳಿ ಅಂತ ಅರ್ಥ. ಮನುಷ್ಯನ ದೇಹಕ್ಕೆ 100% ಕಾಯಿಲೆ ಬರುತ್ತೆ ಅಂದರೆ ಅದರಲ್ಲಿ 80% ಕಾಯಿಲೆಗಳನ್ನೋದು ಈ ಗಾಳಿ ಪ್ರಮಾಣ ಹೆಚ್ಚಾದಾಗಲೇ ಬರುವಂಥದ್ದು. ಹಾಗಾಗಿ ಈ ಗಾಳಿಯ ಪ್ರಮಾಣವನ್ನ ಕಮ್ಮಿ ಮಾಡಿದಷ್ಟು ನಮಗೆ ಒಳ್ಳೆಯದು. ಹಾಗಾಗಿ ನಾವು ದೇಹದಲ್ಲಿ ಉತ್ಪತ್ತಿ ಆಗಿರುವಂತಹ ಹೆಚ್ಚಿನ ಪ್ರಮಾಣದ ಗಾಳಿಯನ್ನ ನಾವು ವಾಯು ಮುದ್ರ ಮಾಡುವುದರ ಮೂಲಕ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಸೊ ವಾಯು ಮುದ್ರ ಮಾಡುವಂತಹ ಬಗೆ ಹೀಗೆ: ಎರಡನೇ ಬೆರಳನ್ನ ಶುಕ್ರ ಸ್ಥಾನಕ್ಕೆ ತಂದು ಹೆಬ್ಬೆರಳನ್ನ ಇದರ ಮೇಲೆ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಉಳಿದ ಮೂರು ಬೆರಳುಗಳನ್ನ ನೇರವಾಗಿ ಇಟ್ಕೊಳ್ಬೇಕು. ಇದು ವಾಯು ಮುದ್ರಾ ಅಂತ ಕರೀತಾರೆ. ಈ ಮುದ್ರದ ಬಗ್ಗೆ ನಾನು ಈಗಾಗಲೇ ವಿಡಿಯೋವನ್ನ ಮಾಡಿದ್ದೇನೆ. ಸೊ ವಿಡಿಯೋದ ಲಿಂಕ್ ಅನ್ನ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಒಂದ್ಸಲ ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಹಾಗಾಗಿ ಈ ಎರಡೂ ಮುದ್ರಗಳು ಜೊತೆಗೆ ಸೇರಿ ಆಗಿರುವಂತಹ ಮುದ್ರಾವೇ ಹೃದಯ ಮುದ್ರಾ ಅಥವಾ ಅಪಾನ ವಾಯು ಮುದ್ರಾ ಅಥವಾ ಮೃತ ಸಂಜೀವಿನಿ ಮುದ್ರಾ ಅಂತ ಕರೀತಾರೆ. ಈ ಮುದ್ರಾ ಮಾಡೋದ್ರಿಂದ ಯಾವ್ದಾದ್ರೂ ದುಷ್ಪರಿಣಾಮ ಇದೆಯಾ ಅಂತ ಕೇಳಿದ್ರೆ ಇದೆ. ಒಂದು ದುಷ್ಪರಿಣಾಮ ಈ ಮುದ್ರಾದಿಂದ ನಮಗೆ ಆಗತ್ತೆ. ಅದ್ಯಾವುದು ಅಂದ್ರೆ, ಈ ಮುದ್ರಾವನ್ನ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿದಾಗ ಅಗ್ನಿ ತತ್ವ ಅನ್ನೋದು ನಮ್ಮ ದೇಹದಲ್ಲಿ ಜಾಸ್ತಿ ಆಗೋದ್ರಿಂದ ನಾವು ರೆಸ್ಟ್ಲೆಸ್ ಆಗ್ತೀವಿ. ಅಂದ್ರೆ ಒಂದು ಕಡೆ ಕೂತ್ಕೊಳ್ಳೋದಕ್ಕೆ ಮನ್ಸು ಬರಲ್ಲ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡ್ತಾ ಇರ್ತೀವಿ. ಹಾಗೆ ಅತಿಯಾದ್ರೆ ಅಮೃತವು ವಿಷ ಅಂದಾಗೆ ಈ ಮುದ್ರಾ ಮಾಡೋದ್ರಿಂದ ಕೂಡ ಈ ಒಂದು ದುಷ್ಪರಿಣಾಮ ಇದ್ದೇ ಇರತ್ತೆ. ಹಾಗಾಗಿ ಒಂದು ಆರೋಗ್ಯಯುತ ಜೀವನಕ್ಕೆ ದಿನನಿತ್ಯ 5 ನಿಮಿಷಗಳ ಅಭ್ಯಾಸ ಸಾಕಾಗತ್ತೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಮುದ್ರವನ್ನ ಮಾಡುವಂತ ಸಮಯದಲ್ಲಿ ನಿಮ್ಮ ಮಾನಸಿಕ ಸ್ಥಿತಿ ಅನ್ನೋದು ಸಹಜ ಸ್ಥಿತಿಯಲ್ಲಿರ್ಬೇಕು. ಯಾವುದೇ ಕಾರಣಕ್ಕೂ ನೀವು ನನಗೆ ಹೃದಯಾಘಾತ ಆಗಬಹುದು ಅಥವಾ ಹೃದಯಾಘಾತ ಆಗ್ಲೇಬಾರ್ದು ಅಂತ ಈ ಒಂದು ಹೃದಯಾಘಾತಕ್ಕೆ ಸಂಬಂಧಪಟ್ಟಂತಹ ಯೋಚನೆಗಳನ್ನೇ ತಲೆಯಲ್ಲಿ ಇಟ್ಕೊಂಡು ನೀವು ಈ ಮುದ್ರಾ ಮಾಡಿದ್ರೆ ಅದು ಕೂಡ ತುಂಬಾ ಡೇಂಜರ್ ಅಂತಾನೆ ಕರಿಬಹುದು. ನಿಮ್ಮ ಮನಸ್ಥಿತಿ ಅನ್ನೋದು ನಾರ್ಮಲ್ ಆಗಿರ್ಬೇಕು. ಜೊತೆಗೆ ಈ ಮುದ್ರವನ್ನ ನೀವು ಆರೋಗ್ಯಕ್ಕೋಸ್ಕರ ಮಾಡ್ತೀನಿ ಅನ್ನುವಂತ ಮನಸ್ಥಿತಿಯಲ್ಲಿ ಈ ಮುದ್ರವನ್ನ ಮಾಡ್ಬೇಕೇ ಹೊರತು ತುಂಬಾ ಆಂಗ್ಷಿಯಸ್ ಆಗಿ ಅಥವಾ ತುಂಬಾ ಜಾಸ್ತಿ ಇದರ ಬಗ್ಗೆನೇ ಯೋಚನೆ ಮಾಡಿಕೊಂಡು ನೆಗೆಟಿವ್ ಆಗಿ ನೀವು ಈ ಮುದ್ರವನ್ನ ಮಾಡುವ ಹಾಗೆ ಇಲ್ಲ. ಹಾಗೊಂದ್ ವೇಳೆ ನಿಮ್ಮ ಮನಸ್ಸು ಇದ್ರೆ ಈ ಮುದ್ರ ಮಾಡುವಂತ ಸಮಯದಲ್ಲಿ ಹಾಗೊಂದ್ ವೇಳೆ ನಿಮ್ಮ ಮನಸ್ಸಿನಲ್ಲಿ ಈ ಒಂದು ಯೋಚನೆಗಳು ಬರ್ತಾ ಇದ್ರೆ ದಯವಿಟ್ಟು ಈ ಮುದ್ರವನ್ನ ಮಾಡುವಂತಹ ಗೋಜಿಗೆ ಹೋಗ್ಬೇಡಿ.
ಯಾಕಂದ್ರೆ ಈ ಮುದ್ರವನ್ನ ಮಾಡಿ ನೀವು ಇನ್ನೂ ಜಾಸ್ತಿ ಮಾಡ್ಕೊಳ್ತೀರಾ ಹೊರತು ಕಮ್ಮಿ ಅಂತೂ ಮಾಡ್ಕೊಳ್ಳಲ್ಲ. ಆದ್ರಿಂದ ಈ ಮುದ್ರವನ್ನ ಮಾಡುವಂತ ಗೋಜಿಗೆ ಹೋಗಬೇಡಿ. ಈ ಒಂದು ರೀತಿಯ ನೆಗೆಟಿವ್ ಥಾಟ್ಸ್ಗಳು ಅಥವಾ ಆಂಗ್ಸಿಯಸ್ ಆಗಿ ನೀವೇನಾದ್ರೂ ಇದ್ರೆ. ಸೊ ಇದು ಹೃದಯ ಮುದ್ರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮುದ್ರಾದ ಜೊತೆಗೆ ಬರ್ತೀನಿ. ಅಲ್ಲಿವರೆಗೆ ನಮ್ಮ ಚಾನಲ್ ಅನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದ.